Devara box office collection ಮೂರು ದಿನದಲ್ಲಿ ಇನ್ನೂರ ಐವತ್ತು ಕೋಟಿ ರೂಪಾಯಿ ದಾಟಿದ ದೇವರ ಕಲೆಕ್ಷನ್. ಗೆಲುವಿನ ನಗೆ ಬೀರಿದ ಜೂನಿಯರ್ ಎನ್ಟಿಆರ್. ಈ ವರ್ಷದ ಬಹುನಿರೀಕ್ಷಿತ ಟಾಲಿವುಡ್ ಸ್ಟಾರ್ ಜೂನಿಯರ್ ಎನ್ಟಿಆರ್ ಅಭಿನಯದ Devara ಪಾರ್ಟ್ ಒನ್ ಚಿತ್ರ ರಿಲೀಸ್ ಆಗಿದೆ. ಎಲ್ಲೆಡೆ ಸಿನಿಮಾ ಬಗ್ಗೆ ಸಾಧಾರಣ ವಿಮರ್ಶೆ ಕೇಳಿಬಂದಿದೆ. ಆದರೂ ಕೂಡ ಈ ಸಿನಿಮಾ ಇದೀಗ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸ್ತಾ ಇದೆ. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಕಂಡ ಈ ಸಿನಿಮಾಕ್ಕೆ ಮಾಸ್ ನಿರ್- ನಿರ್ದೇಶಕ ಕೊರಟಾಲ ಶಿವ ಆಕ್ಷನ್ ಕಟ್ ಹೇಳಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ಬಿಡುಗಡೆಯಾದ ಈ ಚಿತ್ರ ಮೂರು ದಿನದಲ್ಲಿ ಭಾರತವೊಂದರಲ್ಲೇ ಸುಮಾರು ನೂರ ಅರವತ್ತ ಒಂದು ಕೋಟಿ ರೂಪಾಯಿ ಗಳಿಸಿ ಜೂನಿಯರ್ ಎನ್ಟಿಆರ್ ಅವರ ಮತ್ತೊಂದು ಹಿಟ್ ಚಿತ್ರ ಎನಿಸಿಕೊಂಡಿದೆ. ಜಾಗತಿಕ ಬಾಕ್ಸ್ ಆಫೀಸ್ ಕಲೆಕ್ಷನ್ ಸುಮಾರು ಇನ್ನೂರ ಎಪ್ಪತ್ತ ಐದು ಕೋಟಿ ರೂಪಾಯಿ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತ ಏಳರಂದು ದೇವರ ಚಿತ್ರ ಭಾರತದಲ್ಲಿ ಸುಮಾರು ಎಂಬತ್ತ ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ಗಳಿಸಿ ಮೊದಲ ದಿನ ಅತಿ ಹೆಚ್ಚು ಗಳಿಸಿದ ಟಾಪ್ ಟೆನ್ ಸಿನಿಮಾಗಳ ಪೈಕಿ ಒಂದು ಎನಿಸಿಕೊಂಡಿತ್ತು. ವಿಶೇಷ ಅಂದ್ರೆ ತೆಲುಗು ಒಂದರಿಂದಲೇ ಎಪ್ಪತ್ಮೂರು ಪಾಯಿಂಟ್ ಇಪ್ಪತ್ತ ಐದು ಕೋಟಿ ಹರಿದು ಬಂದಿತ್ತು. ಕನ್ನಡ, ಹಿಂದಿ, ತಮಿಳು ಮತ್ತು ಮಲಯಾಳಂ ಅವತರಣಿಕೆಗಳಿಂದ ಸುಮಾರು ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿತ್ತು. ಎಲ್ಲೆಡೆ ಸಾಧಾರಣ ವಿಮರ್ಶೆ ಕೇಳಿಬಂದ ಹಿನ್ನೆಲೆ ಎರಡನೇ ದಿನ ಗಳಿಕೆ ಗಣನೀಯ ಪ್ರಮಾಣದಲ್ಲಿ ಕುಸಿತ ಕಂಡಿತು. ಶನಿವಾರದ ಕಲೆಕ್ಷನ್ ಮೂವತ್ತ ಎಂಟು ಪಾಯಿಂಟ್ ಎರಡು ಕೋಟಿ ರೂಪಾಯಿ. ಈ ಪೈಕಿ ತೆಲುಗು ಇಪ್ಪತ್ತ ಏಳು ಪಾಯಿಂಟ್ ಐವತ್ತ ಐದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಹಿಂದಿಯಿಂದ ಒಂಬತ್ತು ಕೋಟಿ ರೂಪಾಯಿ ಹರಿದು ಬಂದಿತ್ತು. ಚಿತ್ರ ತೆರೆಕಂಡ ಮೂರನೇ ದಿನ ಭಾನುವಾರ ಗಳಿಕೆಯಲ್ಲಿ ತುಸು ಚೇತರಿಕೆ ಕಂಡು ಬಂದಿತ್ತು. ನಿನ್ನೆಯ ಒಟ್ಟು ಕಲೆಕ್ಷನ್ ನಲವತ್ತು ಪಾಯಿಂಟ್ ಮೂರು ಕೋಟಿ ರೂಪಾಯಿ. ತೆಲುಗು ಮತ್ತು ಹಿಂದಿ ಅವತರಣಿಕೆ ಕ್ರಮವಾಗಿ ಇಪ್ಪತ್ತ ಏಳು ಪಾಯಿಂಟ್ ಅರವತ್ತ ಐದು ಕೋಟಿ ರೂಪಾಯಿ ಮತ್ತು ಹನ್ನೊಂದು ಕೋಟಿ ರೂಪಾಯಿ ಬಾಚಿಕೊಂಡಿತ್ತು. ಈ ಮೂಲಕ Devara ಪಾರ್ಟ್ ಒನ್ ದೇಶದಲ್ಲಿ ಒಟ್ಟು ನೂರ ಅರವತ್ತ ಒಂದು ಕೋಟಿ ರೂಪಾಯಿ ಗಳಿಸಿದೆ. ಈ ಮೂರು ದಿನದಲ್ಲಿ ಅತಿ ಹೆಚ್ಚು ಸಂಗ್ರಹವಾಗಿದ್ದು ತೆಲುಗಿನಿಂದ. ತೆಲುಗಿನ ಕೊಡುಗೆ ನೂರ ಇಪ್ಪತ್ತ ಎಂಟು ಪಾಯಿಂಟ್ ನಲವತ್ತ ಐದು ಕೋಟಿ ರೂಪಾಯಿ, ಹಿಂದಿಯಿಂದ ಇಪ್ಪತ್ತ ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿ ಸಂಗ್ರಹವಾಗಿದೆ. ಜೂನಿಯರ್ ಎನ್ಟಿಆರ್ ಅಭಿಮಾನಿಗಳು ಈ ಚಿತ್ರವನ್ನ ಕೊಂಡಾಡಿದ್ದಾರೆ. ಜೂನಿಯರ್ ಎನ್ಟಿಆರ್ ಅಭಿನಯ, ಆಕ್ಷನ್ ದೃಶ್ಯಗಳಿಗೆ ಮನಸೋತಿದ್ದಾರೆ. ಇನ್ನುಳಿದಂತೆ ಚಿತ್ರಕಥೆ ಬಗ್ಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿತ್ರವನ್ನ ಎಳೆದಾಡಿದಂತೆ ಭಾಸವಾಗ್ತಾ ಇದೆ, ಕಥೆಯಲ್ಲಿ ಹೊಸತನವಿಲ್ಲ ಅಂತ ಹಲವರು ದೂರಿದ್ದಾರೆ.